ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel Sangli's Entertainment channel ಒಳಗೆ ಹೋಗೋಣ, ನಮ್ಮ ಡೈಲಿ ಲಾಗ್ ನೋಡೋಣ. ಮತ್ತು ಇವತ್ತಿನ ದಿನ ನಾನು ಏನೇನು ಮಾಡ್ತೀನಿ ನಮ್ಮ ಜೊತೆ ನೋಡಕ್ಕೆ ರೆಡಿ ಇದೀರಲ್ಲ? ಟೈಮ್ 12 ಗಂಟೆ ಆಯಿತು. ಈಗ ನಂದು ಮೊಬೈಲ್ ಸ್ಟಾರ್ಟ್ ಆಗೈತಿ. ನಾನು ನಿಮ್ಮ ಕಡೆ ಇವಾಗ ಬಂದಿದ್ದೀನಿ. ಇವತ್ತು ಸಂಡೇ. ಸಂಡೇ ಏನೇನು ಕೆಲಸ ಆಯ್ತು ನಮ್ದು? ಅವಾಗಿಂದ ಭಾಳಷ್ಟು ಕೆಲಸ ಮಾಡ್ಕೊಂಡ್ವಿ, ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಈಗ ನಿಮ್ಗೆ ಭೇಟಿಯಾಗಿ ಬಂದಿದ್ದೀನಿ ನಾನು. ನಾವು ಏನು ಮಾಡ್ತಾ ಇದ್ದೀವಿ? ನಮ್ಮ ಅಭಿಮಾನಿ ದೇವರು ಒಬ್ರು ಸಿಕ್ಕಿದ್ದಾರೆ ನಮಗೆ. ಅವ್ರು ಕಮೆಂಟ್ ಮಾಡಿದ್ರಲ್ಲ, ಅವ್ರ ಕಮೆಂಟ್ ಕೇಳಿ ನನಗಂತೂ ಇಷ್ಟು ಹುರುಪು ಬಂದೈತಲ್ಲ ಕಮೆಂಟ್ ಓದಿ. ಆ ಕಮೆಂಟ್ ಚಿನ್ನು ಓದ್ತಾರೆ. ಅವ್ರು ಏನು ಕಮೆಂಟ್ ಮಾಡ್ಯಾರ ಅಂತ ಹೇಳಿ ನಮಗೆ ಓದ್ತಾರೆ. ಮತ್ತು ಅವ್ರು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟು ಮಾಡ್ಕೊಂಡಾರ. ಆ ಕಮೆಂಟ್ ಒಳಗೆ ಆ ರಿಕ್ವೆಸ್ಟ್ ಐತಿ ರೀ. ಅದೇನು ಕಮೆಂಟ್ ಓದಿ ಹೇಳ್ತೀರಾ ರೀ? ಕಮೆಂಟ್ ಓದಾಕ ತಯಾರದೇರಿ. ನಮ್ಮ ಎಲ್ಲ ಅಭಿಮಾನಿ ದೇವ್ರುಗಳು ಕೇಳ್ಕೊಳ್ಳಿ. ಆ ಕಮೆಂಟ್ ಭಾಳ ಚೆನ್ನಾಗಿ ಕಮೆಂಟ್ ಮಾಡಿದಾರೆ ರೀ.
ಅವ್ರ ಹೆಸರು ಆ್ಯಕ್ಚುಲಿ ಗಂಗಾಧರ್ ಅಂತಿದೆ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆನಾ? ಇಲ್ಲ.
ಚಾನಲ್ ಇಲ್ಲ.
ಹಾಂ, ಗಂಗು ಟಿ ಬಾರ್ಕಿ ಅಂತೇಳಿ. ಗಂಗು ಟಿ ಬಾರ್ಕಿ. ಅವ್ರ ಹೆಸರು ಗಂಗಾಧರ್ ಅಂತ ಇದೆ. ಅವರು ಒಂದು ಬಹಳ ಒಳ್ಳೆ ಕಾಮೆಂಟ್ ಮಾಡಿದಾರೆ ನಮ್ಮ ಹತ್ರ. ಆಮೇಲೆ ಸಜೆಷನ್ ಕೊಟ್ಟಾರೆ. ಹಾಯ್ ಸರ್, ನಮಸ್ತೆ. ನೀವು ಮತ್ತೆ ನಿಮ್ಮ ಮಗಳು ಅಪ್ಪ I love you ಸಾಂಗ್ಗೆ ಒಂದು ವಿಡಿಯೋ ಸಾಂಗ್ ಮಾಡಿ ಸರ್, ಪ್ಲೀಸ್. ನಿಮ್ಮಿಬ್ಬರ ಬಾಂಡಿಂಗ್ ತುಂಬ ಚೆನ್ನಾಗಿದೆ ಸರ್. ನಿನ್ನಂಥ ಅಪ್ಪ ಇಲ್ಲ ಅನ್ನೋ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ ಸರ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮಿಬ್ಬರ ವಿಡಿಯೋ ತುಂಬ ಚೆನ್ನಾಗಿದೆ. ಪ್ಲೀಸ್ ಸರ್, ಒಂದು ವಿಡಿಯೋ ಮಾಡಿ ಹಾಕಿ. ಅಭಿಮಾನಿ ಗಂಗು ಟಿ ಬಾರ್ಕಿ ಅವರ ಮನದಾಳದ ಪ್ರತಿಕ್ರಿಯೆಗೆ ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಚಾನಲ್ ಅಭಿಮಾನದ ಸನ್ಮಾನ. ಪ್ರಿಯರೇ, ತಮ್ಮ ಸಲಹೆಯನ್ನು ಗಮನದಲ್ಲಿ ಇರಿಸಿಕೊಂಡು ಅಪ್ಪ I love you ಸಾಂಗ್ಗೆ ಹೆಜ್ಜೆ ಹಾಕುವ ಸ್ವಾಭಾವಿಕ ಪ್ರಯತ್ನ ಖಂಡಿತ ಮಾಡ್ತೀವಿ. ತಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ ಸದಾ. ನಮ್ಮ ಇತರ ವಿಡಿಯೋಸ್ ಹಾಗೂ ಶಾರ್ಟ್ ರೀಲ್ಸ್ ನೋಡಿ, ಇತರರಲ್ಲಿ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯವಾದರೆ ತಮ್ಮ ಕಿರು ಪರಿಚಯ ತಿಳಿಸಿ. ಧನ್ಯವಾದಗಳು ಅಂತ ಹಾಕಿದ್ದೆ. ಅದಕ್ಕೆ ಅವರು ಉತ್ತರನೂ ಹಾಕಿದ್ರು.
ಉತ್ತರದಲ್ಲಿ ಏನು ಬರ್ದಾರಪ್ಪ ಅಂತಂದ್ರೆ, ಹಾಯ್ ಸರ್, ನಮಸ್ತೆ. ನಿಮ್ಮ ರಿಪ್ಲೈ ನನಗೆ ತುಂಬ ಖುಷಿಯಾಯಿತು ಸರ್. ನನ್ನ ಹೆಸರು ಗಂಗಾಧರ್, ನಾನು ಮೂಲತಃ ಬಳ್ಳಾರಿ.
ಗಾಜರ್.
ನಿಮ್ಮ ಪ್ರತಿಯೊಂದು ವಿಡಿಯೋಸ್ ನಮಗೆ ತುಂಬ ಇಷ್ಟ ಸರ್. ಇದೇ ಓಪನ್. ಹಾಂ, ಆಯ್ತು. ಅದರಲ್ಲೂ ಡೆಲ್ಲಿ, ಜಮ್ಮು ಕಾಶ್ಮೀರ್ ಎಲ್ಲ ನಾವು ತುಂಬ ಖುಷಿಯಿಂದ ನೋಡಿದ್ದೇವೆ. ಮತ್ತು ನಿಮ್ಮ ಮತ್ತು ನಿಮ್ಮ ಮಗಳ ಬಾಂಧವ್ಯ ನನ್ನ ಹೆಂಡತಿಗೆ ತುಂಬ ಇಷ್ಟ ಸರ್. ಅವಳಿಗೆ ನಿಮ್ಮನ್ನು ನೋಡಿದರೆ ಅವರ ತಂದೆ ತಾಯಿ ನೆನಪಾಗುತ್ತಾರೆ. ಸೊ ನಿಮ್ಮ ಯಾವುದೇ ಶಾರ್ಟ್ಸ್ ವಿಡಿಯೋಸ್ ಪ್ರತಿಯೊಂದು ತಪ್ಪದೇ ನೋಡ್ತಾ ಇದ್ದೀವಿ ಸರ್. ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ಗೆ ನಮ್ಮ ಪ್ರೋತ್ಸಾಹ ಸದಾ ಇದ್ದೇ ಇರುತ್ತೆ. ನಮ್ಮ ಕಾಮೆಂಟ್ನ ಗಮನದಲ್ಲಿಟ್ಟು ರಿಪ್ಲೈ ಮಾಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಸರ್ ಅಂತ ಬಹಳ ಪ್ರೀತಿಯಿಂದ ಅವರು ಕಾಮೆಂಟ್ ಹಾಕಿದ್ದಾರೆ. ಸೊ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಬಿಹೈಂಡ್ the scene ಅಂತಾರಲ್ಲ, ಹಂಗೆ ಒಂದೊಂದಾಗಿ ಆ ಗೀತೆಗೆ ಹೆಜ್ಜೆ ಹಾಕುವ ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ನಮಗ ನಾವು ಅವ್ರ ಹೇಳಿದ ದಿನಾನ ನಾ ಸಾಂಗ್ ತೆಗೆದ್ ನೋಡ್ದೆ. ತೆಗೆದ ತಕ್ಷಣ ನನಗ್ ಗೊತ್ತಾಯ್ತು ಸೇಮ್ ನಮ್ಮ ಮನಿ ಒಳಗಿನ ಸ್ಟೋರಿನ ಅದೈತೆ ಅಂತ. ಯಾಕಂದ್ರೆ ನಿಜವಾಗ್ಲೂ ಸಮ್ಮು ಮತ್ತು ನನ್ನ ಮನಿ ಒಳಗೆ ನಮ್ಮ ಚಿನ್ನು ಅದಾರಲ್ಲ, ಸೇಮ್ ಅದ ಪಾರ್ಟ್ ಕಾಶಿನಾಥ್ ಸರ್ ಮತ್ತೆ ಅವ್ರ ಮಗಳ ಅದಾಳಲ್ಲ, ನನಗೆ ಗೊತ್ತಿಲ್ಲ ಮಗಳ ಅವ್ರ ಹೊಸವಾಗಿ ನಾನು ನೋಡ್ತಾ ಇದ್ದೀನಿ. ಕಾಶಿನಾಥ್ ಸರ್ ಅವ್ರದಂತೂ ನನಗೆ ಮೊದಲಿಂದನೂ ಪರಿಚಯ ಅದ. ಯಾಕಂದ್ರೆ ಅವ್ರ ಫಿಲ್ಮ್ ನಾವು ಭಾಳ ಮುಂಚೆ ಎಲ್ಲ ನೋಡಿದೀವಲ್ರಿ.
ಕಾಮಿಡಿ ಕಿಲಾಡಿಗಳು ಅವರು.
ಹಾ, ಭಾಳ ಮಸ್ತ್ ಪಿಕ್ಚರ್ ಅದು.
ಭಾಳ ಕಾಮಿಡಿ. ಬಟ್ ಅವರಷ್ಟು ಸುಂದರ ಸ್ಮಾರ್ಟ್ ನಾನಿಲ್ಲ, ಬಟ್ ಆದರೂ ಅವ್ರು ಸಖತ್ತಾಗಿ ಮಾಡಿದ್ದಾರೆ. ಬಹಳಷ್ಟು ಕಲೆ ಕಲಾಭಿ.
ಅದೆಲ್ಲ ಬಟ್ಟೆಗಳು ನೋಡಿದ್ವಲ್ಲ, ಈಗ ಕ್ಲಿಪ್ಸ್ ಮಾಡಿದ್ವಲ್ಲ, ಭಾಳ ಅಂದ್ರೆ ಬಹಳ ಪೇಶನ್ಸ್ ಇದೆ ಸರ್ ಅವ್ರಿಗೆ. ಹೆಂಗ್ ಮಾಡಿದಾರ ಏನೋಪ್ಪ.
ಅವ್ರದ್ದು, ಕಾಶಿನಾಥ್ ಅವ್ರದ್ದು ಬಹಳ ಒಂದು ಅದ್ಭುತ ಚಿತ್ರ ಅಂತಂದ್ರೆ ಅನುಭವ.
ಹಾ. ಹೌದು.
ಅನುಭವ ಚಿತ್ರ ಬಹಳ ಫೇಮಸ್ ಆಗಿತ್ತು.
ಮತ್ತೆ ಇದೊಂದು ಮಿಸ್ಸಿ ಹೊತ್ತ ಗಂಡನಿಗೆ ಡಿಮ್ಯಾಂಡ್ ಅಪ್ಪು ಡಿಮ್ಯಾಂಡು.
ಅದು ಅವ್ರದ್ದೇನಾ?
ಅದು ಅವ್ರದ್ದೇ.
ಯಾವ ಪಿಕ್ಚರ್ ಅದು?
ಅದು ನನಗೆ ಏನ್ ಗೊತ್ತಿಲ್ಲ ಆದ್ರೂ ಅದು.
ಸರಿ, ಪರವಾಗಿಲ್ಲ, ಆಯ್ತು ನೋಡೋಣ. ಅದು ಈಗ ಮನಸ್ಸಿನಲ್ಲಿ ತೊಗೊಂಡಿದ್ದೀವಿ, ಮಾಡ್ಬೇಕಂತೇಳಿ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಸಮೃದ್ಧಿ ಮಗಳು ಶರಣ್ ಕುಮಾರ್ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದೊಂದಾಗಿ ರೀಲ್ಸ್ಗಳನ್ನು ಮತ್ತು ಸನ್ನಿವೇಶಗಳನ್ನು ಅವನು ನೋಟ್ ಮಾಡಿದ್ದಾನೆ ಮತ್ತು ಇನ್ನೂ ನಮಗೆ ಗೈಡ್ ಮಾಡ್ತಾ ಇದ್ದಾರೆ.
ಯಾಕ್ರಿ ಇಷ್ಟು ಫೋನ್ ಮಾಡಿದೀರಾ ಈ ನಾಲ್ಕು ಸಾಮಾನ್ ಸಲುವಾಗಿ?
ಸ್ವಲ್ಪ ಇಲ್ಲಿ ಸುಳಗಾಮಠ ಹೋಗಿ ಬರ್ತೇನೆ.
ಹೌದಾ? ನೀರಾದ್ರೂ ಕುಡೀರಿಲ್ಲ ಒಂದ್ ಗ್ಲಾಸ್. ಏನಿದೆ ಆಯ ಸುಳ್ಗಾವಟ್ ಹೋಗ್ಬರೋರ.
ಇಲ್ಲ. ಮೆಸೇಜ್ ಬಂದ.
ಶಾಂಭವಿ, ತಗೋ ಇದು. ಇದೇನೇನು ಕಸ ತಲೆ ಒಳಗೆ ಹಾಕೊಂಡ್ ಬಂದಿದ್ದೀರಾ ಹಿಂಗ? ಟವಲ್ದ ಮಾಡ್ಕೊಟ್ರ?
ಜಾಸ್ತಿ.
ನೀರು ಇದೆ, ಇದು ಕುಡಿಯವ್ರ ಈಗ ನೀರು. ಎಷ್ಟು ದಿನ ಸ್ಟಾಕ್ ಇದೆ ಇನ್ನು?
ಇದು ಮನೆ ತೊಗೊಂಡು.
ಎಳ್ನೀರದು ಕುಡಿತೀರೇನು? ಇಲ್ಲಿ ನೋಡಿ ಸಾಮಾನ. ಮತ್ತೆ ಸುಳ್ಗವ್ರಿಗೂ ಕೆಲಸ ಐತ.
ಅಲ್ಲಿ ಸಿಮೆಂಟ್.
ಓಕೆ.
ನೋಡ್ಕೊಂಡ್ ಬಂದೆ ಈಗ.
ಹಾಂ, ಕಲಿಸ್. ಓಕೆ, ಬಾಯ್. ಅಪ್ಪು, ಏನಿದೆ? ನನಗೆ ಬೇಕಾಗಿತ್ತ. ನಾ ಆಮೇಲೆ ತಿಂತೀನಿ. ಹಾಂ, ಸ್ವಲ್ಪ ನಂಗೆ ತಿನ್ನಾಕ ಅವಕಾಶ ಮಾಡಿಕೊಡ್ರಿ ಅಪ್ಪು. ಚಿನ್ನು ಬಂದರು, ಇವಳು ಬಂದಾಳ ನೋಡಿ ನೋಡಕ್ಕೆ ನಮಗೆ. ಹೂ ನೋಡಿ ಎಷ್ಟಾಗ್ಯಾವ ವೈಟ್ ಹೂವು. ಅಲ್ಲಿ ಅಲ್ಲಿ ಆ ಕಡೆ ಮೂಲ್ಯಾಗ, ಆ ಕಡೆಯಿಂದ ಬಂದಂದ್ರೆ ಕಾಣಿಸ್ತಾವ. ಭಾಳ ಆಗ್ಯಾವ ಅದ. ಮತ್ತೆಲ್ಲ ಗಾರ್ಡನ್ ನೋಡ್ಕೊಂಡು ಬಂದ್ವಿ, ಭಾಳ ತಂಪು ಅನ್ಸತ್ತದ ಇಲ್ಲಿ. ಅವಲ್ಗಳು ಸಣ್ಣ ಸಣ್ಣ.
ಅದಕ್ಕಿಂತ ಸ್ವಲ್ಪ ದೊಡ್ಡದು ಮೊದಲು ಅದ್ರ, ಅದಕ್ಕಿಂತ ಸ್ವಲ್ಪ ದೊಡ್ಡದು.
ಹಾಂ, ಅದೇ. ಇದಿಷ್ಟು ಸಾಕಲ್ಲ, ಇದು ರಗಡ ಆಯ್ತು. ಚಲೋ ಆಗ್ಯಾವ ಸೈಜ್ ಸುಮ್ಮನೆ. ಚಲೋ ಆಯ್ತು. ಯಾಕಂದ್ರೆ ಅವು ಅದಾವಲ್ಲ ಟವಲ್, ಮತ್ತು ಸುಮ್ಮನೆ ಯೂಸ್ ಮಾಡೋಕ್ಕಿಂತಲೂ. ಏನೇನು ಕೆಲ್ಸಕ್ಕೆ ಹೋಗಿ ಬಂದ್ರ ಇವತ್ತು? ಏನೇನು ಕೆಲಸ ಆಯಿತು?
ಇಟ್ಟಂಗಿ ಸಿಮೆಂಟ್ ಇಟ್ಟಿಗೆ, ದೊಡ್ಡ ಇಟ್ಟಿಗೆ.
ಹಾಂ ಹಾಂ ಅವ್ರು ಇರುವಕಗಳು ಹಾಕ್ಯಾರಂತ.
ಹಾಂ, ಅಂತ ಅಷ್ಟು ದೊಡ್ಡ ಇಲ್ಲ.
ಇಲ್ಲ.
ನಾವು ಕಂಪೌಂಡ್ ಕಟ್ಟಿದ್ವಲ್ಲ.
8 ಮಾಡ್ಸ್ಯಾರ.
ಇದು 6.
6. ಇವು ಸ್ವಲ್ಪ ಸಣ್ಣಾಗ ಅದಾವ. 4 ಮಾಡ್ಸಿದ್ರೆ ಭಾಳ ಸಣ್ಣ ಆಗ್ತೈತಿ, 8 ಮಾಡ್ಸಿದ್ರೆ ಇಷ್ಟ
ಇಷ್ಟ ಆಗ್ತೈತೆ, ಇದು ಕರೆಕ್ಟ್.
ಇದು ಕರೆಕ್ಟ್.
ಚಲೋ ಅನ್ಸದೆ.
ಏನು ಊಟ ಮಾಡೋದು ಸ್ವಲ್ಪ ಐತೆ, ಊಟ.
ಅಷ್ಟ ಅಷ್ಟ.
ದೊಡ್ಡ ದೊಡ್ಡ ಟೈಲ್.
ದೊಡ್ಡ ಅಂತ ಅದಾವ. ಇವತ್ತು ತಲೆ ಸ್ನಾನ ಮಾಡಿಯಲ್ಲ, ಕೂದ್ಲ ಭಾಳ ಚಲೋ ಆಗ್ಯಾವ. ಮತ್ತು ತಲೆ ಸ್ನಾನ ಒಂದು ಮಾಡ್ಕೊಂಡು ಚಲೋ ಆತು ನೋಡುವ. ಇದೇ ನೀ ಮಲ್ಕೊಳಕ್ಕೆ ನೀನು ನೋಡ್ಕೊಂಬರ್ಲಿ ಅಪ್ಪಗೆ ಭೇಟಿಯಾಗಿ. ಎಷ್ಟೊಂದು ತ್ರಾಸ ಮಾಡ್ಕೊತಾ ಇದ್ದಾನೆ ಏನು, ಎಷ್ಟು ನೀ ತ್ರಾಸ ಮಾಡ್ಕೊಂಡು, ನಾ ಎಷ್ಟು ತ್ರಾಸ ಮಾಡ್ಕೊಂಡೆ, ಅಪ್ಪ ಎಷ್ಟಾಯಿತು. ಯಾಕಂದ್ರೆ ನಮ್ಮ ಅಭಿಮಾನಿ ದೇವ್ರ ಸಲುವಾಗಿ ಅವ್ರು.
ಮತ್ ನನ್ನ ಜಗಳಾನು.
ಹೌದು, ಜಗಳನೂ ಭಾಳ ಐತಲ್ಲ. ನನ್ಗೆ ಅದೇ ಬೇಜಾರಾಗತ್ತೈತಿ, ಎಲ್ಲಿ ದೊಡ್ಡ ಜಗಳ ಆಗ್ತೈತಿ ಏನಂತ ಇಬ್ರದ್ದು ಒಳಗೆ. ಎಷ್ಟು ಪ್ರೀತಿನೂ ಐತ್ಲ, ಅಷ್ಟು ಜಗಳನೂ ಮಾಡ್ತೀರಿ ನೀವು. ಎಲ್ಲಿ ಪ್ರೀತಿ ಇರ್ತೈತೆ ಅಲ್ಲಿ ಜಗಳನೂ ಭಾಳ ಆಗ್ತಾವಂತ. ಛೇ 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 ಛೇ.
ಏನ್?
ನಂಗೆ ಅನ್ಸಿತ್ತ ನೋಡಲ್ಲಿ, ನಾ ಹೇಳಿರ್ಲಿಲ್ಲ ನಿಂಗೆ? ನಾ ಹೇಳಿದ್ದೆ ಅಲ್ಲ, ಅವ್ ಯಾವಾಗೂ ಮಲ್ಕೊಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ನೋಡು, ಯಾರು ಖರೆ ಆತ, ಯಾರು ಖರೆ ಆತ? ನಿನ್ನ ಮನಸ್ಸು ಹೇಳತ್ತಿತ್ತ ಅನ್ನೇ ಮಕ್ಕೊಂಡನಂತ.
ನಾ ಹೇಳದಿದೆ.
ಅಪ್ಪು, ಎಷ್ಟು ತ್ರಾಸ ಮಾಡ್ಕೋತಿ ಇದು? ಎಲ್ಲರೂ ಕೇಳಿದ್ರು, ಯಾರು ನಿಮ್ಮ ನೀವು ಮಾಡ್ತಾರ? ಬಂದ್ ಮಾಡಿಬಿಟ್ಟ ನೋಡಿ ಬರೋ ಮಟ ಅಂದ್ರೆ. ನಿಂದ ಹಂಗಯ್ಯ ಹಂಗ.
ನನ್ ಕೂದ್ಲ ಹಿಂಗ ಅನ್ಸದ.
ಹೌದು, ಹಿಂಗ ಹಿಂಗೈತ ಅದಾವ ನಿಂದ.
ನನ್ ಕೂದ್ಲ ಹಿಂಗ ಹಿಂಗ ಅನಸ್ಬಹುದ.
ನಿನ್ ಕೂದ್ಲ ಹಿಂಗದಾವ, ನಿನ್ಗೆ ಗೊತ್ತಿಲ್ಲ.
ಅನ್ನ ಏನೋ ಮಾಡ್ಯಾನ ಅನ್ಸದ.
ಇಲ್ಲ ಇಲ್ಲ.
ಇಲ್ಲಿ.
ಇಲ್ಲ ಇಲ್ಲ, ಏನು ಮಾಡಿಲ್ಲ, ಹಿಂಗದಾವ.
ಅನ್ನ ಹೇಳಿ ಏನ್ ಮಾಡಿ?
ನಾ ಏನ್ ಮಾಡಿ?
ನೋಡಿದ್ರ ಅಲ್ಲಿ ನೋಡ್ಕೋದ ಹಾಡ ಜಿಯಾ ಜಲೆ ಜಾನ್ ಜಲೆ ಅಂತ ಹಾಡ ಅನ್ನತ್ತಿದ್ಲು. ಇದು ಯಾಕೆ ಇದು ಅದು ವಿಡಿಯೋ ಮಾಡುವಾಗ ಅದು ಬಟನ್ ಇದು ಆವಾಜ್ ಬರ್ತದ ಗೊತ್ತಿಲ್ಲ, ಪಟ್ನ ಆವಾಜ್ ಗೊತ್ತಾಗ್ತೈತಿ. ಈಗ ತಿರುಗಿ ನೋಡ್ತಾ ನೋಡಿ, ಬಂದಾತ ಹಾಡ. ನನ್ನ ಚಾಯ್ ಇಲ್ಲಿ ಹೆಂಗೆ ಕುಂತೈತಿ ನೋಡಿ. ಕುಡಿ ಸಂಗೀತ, ಟೈಮ್ ಆಗೈತಿ, ತಣ್ಣಗಾಗತೈತಿ. ಟೈಮ್ ಎಷ್ಟಾಗೈತಿ ನೋಡಿ, 7 ಗಂಟೆಗೆ ಬಂದದ. ಈಗಿನ ರಾತ್ರಿ ಚಾ ಕುಡಿತಿ ಅನಾತೀರಿ. ಎಡಿಟಿಂಗ್ ಮಾಡ್ಬಿಟ್ಟು ಕೂತೇನಿ, ಏನಾಗೈತಿ ನೋಡಿ ಪರಿಸ್ಥಿತಿ.
ಅಮ್ಮ, ನಿಂದ ಎಡಿಟಿಂಗ್ ಒಂದ್ ಟೈಮಿಂಗ್ ಮಾಡು.
ನೋಡಿ ಎಲ್ಲಿ ಕೈ. ಸಂಡೇ ದಿನ ಏನಾಗ್ ಕೂತಿದೀವಿ ನೋಡಿ ನಾವು. ನಿನ್ನೆ ವಿಡಿಯೋ ಮಾಡೋ ಮಟ, ಬಿಹೈಂಡ್ the scene ಮಾಡೋ ಮಟ ಸಾಕು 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 ಸಾಕಾಗೈತಿ. ಈ ವಿಡಿಯೋ ನಾವು ಸ್ಪೆಷಲ್ ವಿಡಿಯೋ ಮಾಡಿದೀವಿ. ಭಾಳ ಒಂದು 50 ಆದರೂ ಸೀನ್ ಅದಾವು. 50 ಸೀನ್ ಮಾಡೋ ಮಟ ಸಾಕು ಸಾಕಾಯ್ತು. ಮತ್ತು ಈಗ ಮಧ್ಯಾಹ್ನ ಸ್ವಲ್ಪ ನಾನು ರೆಸ್ಟ್ ಮಾಡಿದ್ದೆ, ಸ್ವಲ್ಪ ಚಾಯ್ನು ಕುಡಿದೆ. ಮತ್ತು ಈಗ ಒಂದು ಸ್ವಲ್ಪ ಶಾಂಭವಿ ನನಗೆಲ್ಲ ಕಲಿಸ್ಕೊಡ್ತಾ ಇದ್ದಾಳೆ, ವಿಡಿಯೋ ಒಳಗೆ ಯಾವ್ಯಾವ ರೀತಿ ಸ್ವಲ್ಪ ಮ್ಯೂಸಿಕ್ ಹಾಕೋದು ಮತ್ತು ಏನೇನು ಹಿಂಗೆ ಹಿಂಗೆ ಮಾಡೋದು ಎಲ್ಲ ಹೇಳ್ಕೊಡ್ತೇನೆ ಅಮ್ಮ ಅಂತಂದ್ಲ. ಮತ್ತು ಆಯ್ತು ನೋಡು, ಸ್ವಲ್ಪ ಹೇಳ್ಕೊಡು ಅಂತಂದೆ. ಅದಕ್ಕೆ ಇಲ್ಲಿ ರೆಡಿಯಾಗಿ ಕೂತಾಳ. ಆಮೇಲೆ ಮತ್ತು ಅವಳದು ಇನ್ನೂ ಅಭ್ಯಾಸ ಮಾಡೋದೈತಿ. ಮತ್ತು ಬಂದಾಳ. 9 ಗಂಟೆ ಆಯಿತು. ಮತ್ತು ನಾವು ಸರಿಗಮಪ ನೋಡ್ತಾ ಇದ್ದೀವಿ. ಮತ್ತು ಶಾಂಭವಿ ಅವಳು ಎಳ್ನೀರದು ಕುಡಿಯಾಕದ ಅಂತ. ಈಗ ಏನು ಬೇಡಮ್ಮ ನನಗೆ ಊಟ, ಈಗ ನಾ ತಿಂದಿದ್ದೀನಿ. ಮತ್ತು ಅನ್ನ ಸಾರು ತಿಂತಿ ತಿನ್ವಾ, ಸ್ವಲ್ಪ ಅನ್ನ ಬಿಸಿ ಮಾಡಿ ಸಾರು ಬಿಸಿ ಮಾಡ್ತೀನಿ. ಆಮೇಲೆ ಚಿನ್ನು ಇಲ್ಲೆಲ್ಲ ಅವ್ರವ್ರ ಪೇರು ಕಟ್ ಮಾಡಕ್ಕೆ ಚಿನ್ನುಗೆ ಹಚ್ಚಿದ್ದೀನಿ ಕೆಲಸ. ಪಾಪ ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಅವ್ರಿಗೆ ನಿದ್ದೆ ಬಂದೈತೆ, ಟಯರ್ಡ್ ಆಗೈತೆ ಅಂತ ಹೊರಗಡೆ ಸ್ವಲ್ಪ ಹೋಗಿ ಬಂದಾರಲ್ಲ ಇವತ್ತು. ಕೆಲಸ ಮಾಡ್ತೈತೆ ನೋಡಿ. ನಾನು ಏನು ಮೊಟ್ಟೆನೂ ಮನೆಯೊಳಗೆ ಖಾಲಿ ಆಗ್ಯಾವೆಲ್ಲ, ಮುಗ್ದಾವ, ಮೊಟ್ಟೆನೂ ಇಲ್ಲ. ಮತ್ತು ಚಳಿ ಬೇರೆ, ಚಳಿ ಕ್ಲೈಮೇಟ್ ಒಳಗೆ ನಮ್ಗೆ ಸ್ವಲ್ಪ ಶೇಂಗಾದು ಬೇಕು. ಸ್ವಲ್ಪ ಉಪ್ಪಚ್ಚಿ ಕಚ್ಚಾ ಶೇಂಗಾ ಅದಾವ, ಅದೆಲ್ಲ ಹುರಿದು ನಾವು ಸ್ವಲ್ಪ ಏನಾದ್ರು ತಿಂತೀವಿ ಈಗ. ಮತ್ತು ಸಾರು ಬಿಸಿ ಆಗ್ತಾ ಇದೆ, ಊಟ ಕೊಡೋಣ ಎಲ್ಲರಿಗೂ. ಶಾಂಭವಿ ಮಲ್ಕೊಂಡಿದ್ದಾಳೆ ನೋಡಿ, 1:30 ಆಗದ. ಇನ್ನು ಹೆಂಗೆ ಮಲ್ಕೊಂಡಾರ ನೋಡಿ ಇಲ್ಲಿ. ಅಪ್ಪು ನೋಡೋಣ ನಡೀರಿ, ಎಡಿಟಿಂಗ್ ಮಾಡ್ಕೊತಾ ನಾವು. ಹಿಂಗೆ ಅವಾಗಿನ ತಿರ್ಗಾಡ್ತಾ ಇದ್ದೀನಿ, ಇನ್ನೂ ಮಲ್ಕೊಂಡಿಲ್ಲ. ಈಗ ನನಗೂ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಸ್ವಲ್ಪ ಎಲ್ಲ ಅಪ್ಪು ಏನು ಹಾಡಗಳು ಎಲ್ಲ ಮಾಡ್ತಾಯಿದ್ದ, ಅದು ಬಿಹೈಂಡ್ ಸೀನ್ ಮಾಡೋದದ. ಅದು ಭಾಳ ಎಲ್ಲ ಕನ್ಫ್ಯೂಸ್, ಆ ಕಡೆ ಈ ಕಡೆ ಎಲ್ಲ ಹಿಡ್ದದ. ಅದೆಲ್ಲ ಕುತ್ಕೊಂಡು ಮಾಡೋಣ ಅಂತ ಇದ್ದೀನಿ. ನೋಡೋಣ, ಅಪ್ಪು ಭೇಟಿಯಾಗಿ ಬರೋ. ಈಗ ನೋಡಿ, 12 ಗಂಟೆ ಆಗಲಿ ಬಂದದ. ಪಾಪ ಮಾಡ್ಕೋತ ಕೂತಾನ. ಅವನದು ಅಭ್ಯಾಸ ಐತಿ ಮತ್ತು ಎಕ್ಸಾಮು ಐತಿ. ಮತ್ತು ಈ ಸ್ವಲ್ಪ ಮಾಡ್ತೇನಮ್ಮ, ಒಂದು ತಾಸು ಎಕ್ಸ್ಟ್ರಾ ಕೂತ್ಕೋತೇನೆ ಖರೆ ಮಾಡ್ತೇನೆ, ಇಷ್ಟೆಲ್ಲ ಪ್ರಯತ್ನ ನೀವು ಮಾಡಿರಿ ಅನ್ನತಾನ. ತಗಲಾಗತೈತೆ ಅದೆಲ್ಲ. ಅದೇನು ಬಂದೈತ್ಲ ಅಲ್ಲಿ ನೋಡೋರಿಗೆ ಹೆಂಗೆ ಆಗ್ತಿರ್ಬೇಕಪ್ಪು. ಅಭಿಮಾನಿ ದೇವ್ರುಗಳು ಎಷ್ಟೆಲ್ಲ ಖುಷಿ ಪಡ್ಬೋದು, ಎಷ್ಟು ಕಮೆಂಟ್ ಮಾಡ್ಬೋದು. ನೋಡಿ.
ಯಾಕೆ ಮಾಡಿಲ್ಲ ಇಷ್ಟು ಭಾರಿ ಮಾಡಿ ಎಡಿಟಿಂಗ್?
ಅಲ್ಲಿ ನಮ್ಮ ಕೆಲಸ ಅಷ್ಟ ನೋಡೋ, ಜನ ಹೆಂಗೆ ಕಮೆಂಟ್ ಮಾಡ್ತಾರೋ ಏನು ಮಾಡ್ತಾರೋ ಅದು ನಮ್ಮ ಮೇಲೆ ಇರೋದಿಲ್ಲ.
ಅದೇ ಖರೆ, ನೋಡಿದ್ರೆ ನಮ್ಗೆ ಹೆಂಗಾಗತೈತಲ್ಲ, ನಾವು ಒಂದು ಅಪ್ಪ ಅಮ್ಮ ಅದೇವಲ್ಲ, ಭಾಳ ಚಲೋ ಅನ್ಸತೈತೆಲ್ಲ ನೋಡಂತ್ಲೆ. ಅಪ್ಪು, ನಾಳೆ ಮಂಡೇ, ನಿನ್ನ ಕಾಲೇಜು ಐತಿ, ಎಲ್ಲ ರೆಡಿ ಆಗ್ಬೇಕು ಪಾಪ, ಎಲ್ಲ ಮಾಡ್ಕೋಬೇಕು ಮತ್ತೆ.
ಬೆಳಗ್ಗೆ ಲೇಟ್ ಮಾಡಿದ್ದೆಲ್ಲ ಇವತ್ತು.
ಅದ ಇವತ್ತು ಸಂಡೇ ಅಲ್ಲ. ಆಯಿತು, ಮಾಡ್ಕೊ ಪಾಪು ಎಲ್ಲ ಪಟ್ ಪಟ.
ಮಕ್ಕೋದೆ ನಂಗೆ.
ಆಯ್ತಾಯ್ತು, ವಿಡಿಯೋ ಇಲ್ಲೇ ಮುಗಿಸ್ತೇನೆ ಈಗ. ಒಂದು ಸ್ವಲ್ಪ ಸೊ ಇವತ್ತೇನು ಜಾಸ್ತಿ ನಾನು ಮಾಡೋಕ್ಕಾಗಿಲ್ಲ ನಂಗೆ. ನಿನ್ನೆ ಭಾಳ ಟಯರ್ಡ್ ಆಗಿತ್ತು. ಭಾಳ ಓಡಾಡಿ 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 ವಿಡಿಯೋ ಮಾಡಿದ್ದೀವಿ. ಹೋಗೋದು ಬರೋದು ಹೋಗೋದು ಬರೋದು, ಒಂದು 50 ಸೀನ್ ಇತ್ತು. ಆ ಸೀನ್ ಒಳಗೆ ಮಾಡೋ ಮಟ್ಟ ಸಾಕಾಗಿದೆ. ಆಮೇಲೆ ನಿಮ್ಗೆ ಭಾಳ ಇಷ್ಟ ಆಗ್ತದಂತ ನಮ್ಗೆ ಗೊತ್ತದ, ಅದು ಯಾವ ಸಾಂಗ್ ಅಂತ ಹೇಳಿ. ಭಾಳ ಕಷ್ಟಪಟ್ಟು ಮಾಡಿದ್ದದ. ಮತ್ತೀಗ ಟೈಮು ಆಗೈತಿ. ಸಮೂಹ ಹೇಳಿದಾಳೆ ಬೆಳಿಗ್ಗೆ ಬೇಗ ಎಬ್ಬಿಸ್ತೇನೆ, ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕಮ್ಮ ಅಂಥೇಳಿ. ಅದಕ್ಕೆ ನಾನು ಬೇಗ ಈಗ ಮಲ್ಕೊಂಡ್ಬಿಡ್ತೀನಿ. ಅಪ್ಪನೂ ಮಲ್ಕೋತೇನಂತಂದಾನ ಪಾಪ, ಯಾವಾಗ ಮಲ್ಕೋತಾನೆ ಗೊತ್ತಿಲ್ಲ. ಮತ್ತು ನೀವು ನಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತದ. ನಿಮ್ಮ ಸಲುವಾಗಿ ಈ ಸಾಂಗ್ ನಾವು ಮಾಡಿ, ಮಕ್ಕಳು ಎಕ್ಸಾಮ್ ಇದ್ದರೂ ಸಹಿತ ಈ ಸಾಂಗ್ ಮಾಡ್ತಾಯಿದ್ದೀವಿ ನಾವು. ರೆಡಿ ಮಾಡಿ ನಿಮ್ಮ ಸಲುವಾಗಿ ಸಾಂಗ್ ಬಿಡ್ತಾ ಇದ್ದೀವಿ. ಆಮೇಲೆ ವಿಡಿಯೋ ನೋಡಿರಿ, ಇಷ್ಟ ಆಗ್ತದ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ಮತ್ತು ಈ ಮನೆ ಮಗಳನ್ನು ಮುಂದಕ್ಕೆ ನೀವೇ ತೊಗೊಂಡೋಗವ್ರ. ಮತ್ತು ಖುಷಿಯಾಗಿರಿ, ಪ್ರೀತಿಯಿಂದ ಇರಿ, ನಗ್ನಗ್ತಾ ಇರಿ. ಯಾರಿದ್ರು ಅವ್ರ ಜೊತೆ ಜಗಳ ಅಂತೂ ಮಾಡೋಕೆ ಹೋಗಬೇಡಿ. ಇವತ್ತಿನ ಕ್ಷಣ ನಮ್ದದ, ಅದು ಎಂಜಾಯ್ ಮಾಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.